ನಾಳೆ ಮಾತ್ರ ಮಸ್ತ್ ಐತಿ ase ಧಾರಾವಾಹಿ. ಮೀನಾಗಿ ಗೊತ್ತಿಲ್ಲದೇ ಮೀನಾನ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಾನೆ. ಮದುವೆ ಆಗೋದು ಹೇಳಿಲ್ಲ ಮನೆಗೆ ಯಾರು ರವಿ. ಅದಕ್ಕೆ ನೀವು ಇಲ್ಲೇ ಇರ್ರಿ, ನಾನು ಒಳಗಡೆ ಹೋಗಿ ಬರ್ತೀನಿ ಅಂತ ಹೇಳ್ಕೊಂಡು ಒಳಗೆ ಬಂದವ ರವಿ ಇಲ್ಲಿ ಶ್ರುತಿಗೆ ಮದುವೆ ಆಗ್ತಾ ಇದ್ದಾನೆ ಶ್ರುತಿನ. ಆಗ ಮೀನಾ ಅವ್ರು ಏನು ಮಾಡ್ತಾರೆ, ದೇವಸ್ಥಾನದ ಒಳಗಡೆ ಬರ್ತಾರೆ. ಬಂದಾಗ ನೋಡಿ ಅವರು ಆಶ್ಚರ್ಯ ಆಗಿಬಿಡ್ತಾರೆ. ನೋಡಿ ರವಿ ಅಂತ ಜೋರಾಗಿ ಕೂಗ್ತಾರೆ, ರವಿ ಅಂತ. ಆಗ ಅವರೆಲ್ಲರೂ ನೋಡ್ತಾರೆ. ನೋಡಿದಾಗ ಮೀನಾ ನಡ್ಕೊತ ಅವ್ರ ಹತ್ರ ಬರ್ತಾರೆ. ಅವರು ಬರೋದನ್ನು ಅಥವಾ ಅವ್ರು ಹೇಳಿದ್ದನ್ನು ನೋಡಿ ರವಿ ಅಂತ ಕೂಗಿದ್ದನ್ನು ನೋಡಿದ್ರೆ ಎಲ್ಲಿ ಮೀನಾ ಬಂದು ರವಿಗೆ ಹೊಡೆದೇ ಬಿಡ್ತಾರೆ ಏನೋ, ಆ ರೀತಿ ಚೆನ್ನಾಗಿ ಮಾಡಿದ್ದಾರೆ ಈ ಧಾರಾವಾಹಿಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಮಾತ್ರ ಚೆನ್ನಾಗಿದೆ ase ಧಾರಾವಾಹಿ.
ಅದರಲ್ಲೂ ಸೂರ್ಯ ಬೇರೆ ಮನೇಲಿಲ್ಲ, ಬಾಡಿಗೆಗಂತ ಹೊರಗಡೆ ಹೋಗಿದ್ದಾರೆ ಎರಡು ದಿನದ ಮಟ್ಟಿಗೆ. ಈಗ ಮುಂದೆ ಏನಾಗುತ್ತೋ ಏನೋ.